Hi hello friends, welcome to my channel Shilpa's Savi Ruchi. First ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಕೊನೆಯವರೆಗೆ ಕೊನೆವರೆಗೂ ವಿಡಿಯೋ ನೋಡಿ. ಈ ರೆಸಿಪಿನ ಎಲ್ಲರೂ ಮನೇಲಿ ಟ್ರೈ ಮಾಡಿ, ಏ ರುಚಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಾವು ಯಾವ ಥರ ರೆಸಿಪೀಸ್ ರೆಸಿಪೀಸ್ ಮಾಡಬೇಕು ಅಂತ ನಮಗೂ ಗೊತ್ತಾಗುತ್ತೆ. ಈ ರೆಸಿಪಿನ ಕ್ಯಾಶ್ಯೂ ಮಸಾಲ ಅಥವಾ ಕಾಜು ಮಸಾಲಾನ ಮನೇಲೇ ರುಚಿ ರುಚಿಯಾಗಿ ಮಾಡ್ಕೋಬೋದು. ಸಿಂಪಲ್ಲಾಗಿ ಮನೇಲಿರೋಂತಹ ಮಸಾಲ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ತುಂಬ ಈಸಿ ಇದೆ. ಮತ್ತು ಈ ಈ ರೆಸಿಪಿನ ಚಪಾತಿ ಜೊತೆ, ದೋಸೆ ಜೊತೆ, ಪರೋಟ ಜೊತೆ, ಅನ್ನದ ಜೊತೆ ತಿನ್ಕೋಬೋದು. ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಹೋಟೆಲ್ಗಿನ್ ಹೋಟೆಲ್ಗಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ತಿನ್ಬೋದು. ಇದೇ ಥರ ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್. ಫಸ್ಟು ಬಾಣಲಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂತ ಇದ್ದೀನಿ. ಇದರಲ್ಲಿ ತುಪ್ಪದಲ್ಲಿ ಕರೆದ್ಬಿಟ್ಟು ಗೋಡಂಬಿನ ಎತ್ತಿಟ್ಕೊಳ್ಳೋದು. ಇವಾಗ ಗೋಡಂಬಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಬಟ್ಲಲ್ಲಿ ಎತ್ತಿಟ್ಕೋಬೇಕು. ಇವಾಗ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಗೋಡಂಬಿ, ಇವೆರಡನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಬೇಯಿಸೋಣ ಬನ್ನಿ. ಇವಾಗ ಈ ಥರ ಹುರ್ಕೋಬೇಕು. ಇವಾಗ ಆಗಿದೆ. ಇವಾಗ ಎತ್ತಿಡ್ತಾ ಇದ್ದೀನಿ ಬಟ್ಲಿಗೆ ಹಾಕ್ಬಿಟ್ಟು. ಇವಾಗ ಬೇಯಿಸ್ಕೊಳ್ಳೋಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಮಸಾಲ ಪದಾರ್ಥ ಹುರ್ಕೊಳ್ಳೋಣ. ಎರಡು ಲವಂಗ, ಎರಡು ಏಲಕ್ಕಿ, ನಾಲ್ಕು ಕರಿಮೆಣಸು, ಒಂದು ಪೀಸ್ ಚಕ್ಕೆ, ಒಂದು ಒಂದು ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ ಸ್ವಲ್ಪ. ಇದ್ರ ಜೊತೆಗೆ ಸ್ವಲ್ಪ ನಾನು ಇದು ಟೊಮೊಟೊನು, ಒಂದು ಟೊಮೊಟೊ ದಪ್ಪದಾಗ ಹಚ್ಚಿಟ್ಕೊಂಡು ಅದನ್ನು ಹುರಿದ್ಬಿಟ್ಟು ಪೇಸ್ಟ್ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ದಪ್ಪದಾಗಿ ಹಚ್ಚಿರೋವಂಥದ್ದು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಈ ಥರ ಬೆಂದಿರಬೇಕು. ಒಂದು ಐದು ನಿಮಿಷ ಬೇಯಿಸಿರೋದನ್ನ ಸಣ್ಣಗೆ ಮಾಡಿಬಿಟ್ಟು ಆಮೇಲೆ ಪೇಸ್ಟ್ ಮಾಡಬೇಕು. ಬೆಂದಿರೋ ಈರುಳ್ಳಿ ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಇದಿವಾಗ ಸ್ವಲ್ಪ ಪೇಸ್ಟ್ ಆಗಿದೆ. ನಾನು ಹುರ್ಕೊಂಡಿರೋವಂಥದ್ದು ಮಸಾಲ ಮತ್ತು ಟೊಮೊಟೊನ ಇದಕ್ಕೆ ಹಾಕಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೋಬೇಕು. ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು ಇದರಲ್ಲಿ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಹಿಂಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹಿಂಗೆ ಹುರ್ಕೋಬೇಕು. ಇವಾಗ ಸಣ್ಣದಾಗಿ ಹಚ್ಚಿರೋವಂಥದ್ದು ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಕತ್ತಿಸ್ಕೋಬೇಕು. ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿದು ಹಸಿ ಸ್ಮೆಲ್ ಹೋಗೋವರೆಗೂ ಹುರಿಬೇಕು. ಸಣ್ಣದಾಗಿ ಹಚ್ಚಿರೋ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಅರಿಶಿನ ಪುಡಿ, table spoon one table spoon garam masala, one table spoon ಖಾರದ ಪುಡಿ, ಒನ್ ಟೇಬ್ ಒನ್ ಟೇಬಲ್ ಸ್ಪೂನ್ ಇಲ್ಲ ಅಂದರೆ ಸ್ವಲ್ಪ ನೋಡಿಬಿಟ್ಟು ಅದರಲ್ಲಿ ಅರ್ಧ ತಗೊತಾ ಇದ್ದೀನಿ, ದೊಡ್ಡ ಸ್ಪೂನ್ ಆಗಿರೋದ್ರಿಂದ. ಧನಿಯಾ ಪೌಡ್ರು, ಜೀರಿಗೆ ಮತ್ತು ಪೆಪ್ಪರ್ ಪೌಡ್ರು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು.
ಪೇಸ್ಟ್ ಮಾಡಿರೋವಂಥದ್ದು ಈರುಳ್ಳಿ, ಗೋಡಂಬಿ ಮತ್ತು ಟೊಮೊಟೊ ಮಸಾಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ತೊಳೆದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಇವಾಗ ಗ್ರೇವಿ ಎಲ್ಲ ಚೆನ್ನಾಗಿ ಬೆಂದಿದೆ. ಹುರ್ದು ಎತ್ತಿರೋದು ಎತ್ ಎತ್ತಿಟ್ಕೊಂಡಿರೋವಂಥದ್ದು ಗೋಡಂಬಿ ಹಾಕ್ತಾಯಿದ್ದೀನಿ ಇವಾಗ. ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಹಾಕಿ ಎರಡರಿಂದ ಐದು ನಿಮಿಷ ಕುದಿಸ್ಬಿಟ್ರೆ ಕಾಜು ಮಸಾಲ ಅಥವಾ ಕ್ಯಾಶ್ಯೂ ಮಸಾಲ ರೆಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇವಾಗ ಕ್ರೀಮ್ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಇದು ತಿನ್ನಬೇಕಾದ್ರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಲ್ಸ್ಕೊಳ್ತಾ ಬಾಯಿಗೆ ಕ್ರೀಮಿ ಕ್ರೀಮಿಯಾಗಿ ಸಿಗುತ್ತೆ. ರುಚಿ ರುಚಿಯಾದ ಕ್ಯಾಶ್ಯೂ ಮಸಾಲ ಅಥವಾ ಕಾಜು ಮಸಾಲ ರೆಡಿ. ಚಪಾತಿ ಜೊತೆ, ಪರೋಟ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬೇಕು ಅನ್ನಿಸ್ದಾಗ ಈ ಥರ ಗೋಡಂಬಿ ಇದ್ಬಿಟ್ರೆ ಮನೇಲಿ ನಾವೇ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಮನೇಲಿ ಮಾಡ್ಕೊಂಡ್ರೆ. ತುಂಬ ಸಿಂಪಲ್ ರೆಸಿಪಿ, ಮನೇಲಿ ಇರೋ ಅಂಥದ್ದೇ ಮಸಾಲ ಐಟಮ್ ಎಲ್ಲ ಹಾಕೊಂಬಿಟ್ಟು ಮಾಡೋದು. ನೀವು ಈ ರೆಸಿಪಿ ಮನೇಲಿ ಟ್ರೈ ಮಾಡಿ, ರುಚಿ ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ನಮ್ಮ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.